Hi friends, good morning. ಈ ರೀತಿ ಸಾಫ್ಟಾಗಿ ಇಡ್ಲಿ ಮಾಡೋದು ಹೇಗೆ ಹಾಗೂ ಇಡ್ಲಿ ತಿನ್ನೋದ್ರಿಂದ ನಮಗೇನೇನು ಲಾಭ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಾನು ಇಡ್ಲಿನ ರೇಷನ್ ಅಕ್ಕಿಯಲ್ಲಿ ಮಾಡ್ತಾಯಿದ್ದೀನಿ. ಇದರಲ್ಲಿ ನೋಡಿ 3 ಲೋಟ ಈ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ ಮತ್ತು 1 ಲೋಟ ಉದ್ದಿನಬೇಳೆ ತೊಗೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಅನ್ನ ತೊಗೊಂಡಿದ್ದೀನಿ. ಅನ್ನ ಕೂಡ ಬಿಸಿ ಅನ್ನ ಮಾಡಿದ್ದೀನಿ, ಬಿಸಿ ಅನ್ನನೇ ಹಾಕ್ತಾಯಿದ್ದೀನಿ. ಸೊ ಫಸ್ಟು ನಾವು ಉದ್ದಿನಬೇಳೆ ಹಾಕಿ ರುಬ್ಬಬೇಕು. ಆಮೇಲೆ ಉದ್ದಿನಬೇಳೆ ಎಲ್ಲ ರುಬ್ಬಾದ್ಮೇಲೆ ನೆಕ್ಸ್ಟು ನಾವು ಅಕ್ಕಿ ಹಾಕ್ಬೇಕು ಫ್ರೆಂಡ್ಸ್. ಅಕ್ಕಿನ ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂತ ಅಂದರೆ ಒಂದು 2 ಡೇಸು 3 ಡೇಸು ಅನ್ನ ಎಲ್ಲ ಮಿಕ್ಕಿರೋ ಅನ್ನ ಎಲ್ಲ ಫ್ರಿಜ್ಜಲ್ಲಿಟ್ಟು ಆ ಅನ್ನ ಉಳಿದಿದೆ ಅಂತಲೇ ಇಡ್ಲಿ ಮಾಡೋಕ್ಕೆ ಹಾಕ್ತಾರೆ. ಇದೊಂದು ತುಂಬ ದೊಡ್ಡ ತಪ್ಪು, ಇದನ್ನು ಯಾರೂ ಕೂಡ ಮಾಡಬೇಡಿ ದಯವಿಟ್ಟು. ಆದಷ್ಟು ಫ್ರೆಶ್ ಆಗಿರೋ ಅನ್ನನೇ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ನಮ್ಮ ಹಸ್ಬೆಂಡ್ ಇಡ್ಲಿ ಮಾಡ್ತಾಯಿದ್ಯಾ, ಇಡ್ಲಿ ನನಗೆ ಬೇಡ ಅಂತ ಹೇಳ್ತಾಯಿದ್ರು. ಸೊ ನಾನು ಅವರಿಗೆ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದೆ, ಇಡ್ಲಿ ತಿನ್ನೋದ್ರಿಂದ ನಮಗೇನೇನು ಯೂಸು ಕೇಳಿ ಫಸ್ಟು, ಆಮೇಲೆ ನೀವು ಬೇಕು ಬೇಡ ಅಂತ ಡಿಸೈಡ್ ಮಾಡಿ ಅಂತ ಹೇಳಿದೆ. ನಾನು ಅವ್ರಿಗೆ ಹೇಳ್ತಾ ಹೋದೆ, ನೋಡಿ ನಾವು ಫಸ್ಟು ಯಾರೇ ಆಗಲಿ ನಾವು ಡಾಕ್ಟ್ರ್ ಹತ್ರ ಹೋದಾಗ ಯಾವುದೇ ಡಾಕ್ಟರ್ದು ಫಸ್ಟ್ ಹೇಳೋದು ಇಡ್ಲಿ ತಿನ್ನಿರಿ ಅಂತ ತಾನೇ. ಯಾಕೆ ಹೇಳ್ತಾರೆ ಇಡ್ಲಿ ತಿನ್ನಿರಿ ಅಂತೇಳಿ? ಇದು ಯಾಕೆ ಹೇಳ್ತಾರಪ್ಪ ಅಂತಂದರೆ ಇದರಲ್ಲಿ ವೈಟಮಿನ್ಸ್ ಮತ್ತು ನ್ಯೂಟ್ರಿಷನ್ಸ್ ಅಂಶಗಳು ಹೆಚ್ಚಾಗಿರುತ್ತೆ. ಇದರಿಂದ ನಮ್ಮ ಶರೀರಕ್ಕೆ ಬೇಕಾದಂಥ ಎಲ್ಲ ಅಂಶಗಳು ಕೂಡ ದೊರೆಯುತ್ತೆ. ಇಡ್ಲಿ ಸುಲಭವಾಗಿ ಕೂಡ ಜೀರ್ಣ ಆಗುತ್ತೆ. ಇಡ್ಲಿಯಲ್ಲಿ ಫೈಬರ್ ಮತ್ತು ಕಾರ್ಬೋಹೈಡ್ರೇಟ್ಗಳು ಜಾಸ್ತಿ ಇರುತ್ತೆ. ಅಷ್ಟೇ ಅಲ್ಲದೆ ನಾವು ರಾತ್ರಿ ಇಡ್ಲಿನ ರುಬ್ಬಿ ಇಡ್ತೀವಲ್ಲ, ಸೊ ಈ ಹುದುಗುವಿಕೆ ಪ್ರಕ್ರಿಯೆ ಅಂತೀವಿ. ಈ ಪ್ರಕ್ರಿಯೆಯಲ್ಲಿ ನಮಗೆ ಪ್ರೋಟೀನ್ ಅಂಶಗಳು ಹೆಚ್ಚಾಗಿರುತ್ತವೆ. ಹಾಗೆ ಬೆಳಿಗ್ಗೆ ನಾವು ಹಬೆಯಲ್ಲಿ ಇದನ್ನು ಬೇಯಿಸ್ತೀವಲ್ವ ಇಡ್ಲಿ, ಸೊ ಹಬೆಯಲ್ಲಿ ಬೇಯಿಸೋದ್ರಿಂದ ಕೂಡ ಪ್ರೋಟೀನ್ಸ್ಗಳು ನಮಗೆ ಹೆಚ್ಚಾಗಿ ಸಿಗುತ್ತೆ. ಸೊ ನಾನು ಹೇಳಿದೆ, ನೋಡಿ ಇಷ್ಟೆಲ್ಲ ಲಾಭ ಇದೆ, ನೀವು ಇಡ್ಲಿ ತಿನ್ನಿರಿ ಅಂತ ನಾನು ಮತ್ತೆ ಹೇಳಿದೆ, ರಿಕ್ವೆಸ್ಟ್ ಮಾಡಿದೆ ನಮ್ಮ ಹಸ್ಬೆಂಡ್ಗೆ. ಆದರೂ ಅವ್ರು ಕೊನೆಗೂ ಒಪ್ಪಲಿಲ್ಲ, ನಂಗೆ ಬೇರೆ ಏನಾದರೂ ಮಾಡಿಕೊಡು, ನಾನು ಇಡ್ಲಿ ತಿನ್ನಲ್ಲ ಅಂತಲೇ ಹೇಳಿದ್ರು. ಹೋಗಲಿ ಬಿಡಿ ಅಂತ ನಾನು ಸುಮ್ಮನಾದೆ. ನೋಡಿ ಫ್ರೆಂಡ್ಸ್, ಎಷ್ಟು ಸಾಫ್ಟಾಗಿ ಬಂದಿದೆ ಇಡ್ಲಿ. ಸೊ ಇಡ್ಲಿಗೆ ನಾನು ಸ್ವಲ್ಪನೂ ಕೂಡ ಸೋಡಾ ಹಾಕಿಲ್ಲ, ನಾನು ಜಸ್ಟ್ ಹಾಕಿರೋದು ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ನಾನು ಸೋಡಾ ಮಾತ್ರ ಹಾಕಿಲ್ಲ. ನಾನು ಸೋಡಾ ಯಾವಾಗಲೂ ಯೂಸ್ ಮಾಡಲ್ಲ. ಇಲ್ಲಾಂದರೆ ನೀವು ತೆಂಗಿನಕಾಯಿ ಹೊಡೆದಿರ್ತೀರಲ್ಲ, ತೆಂಗಿನಕಾಯಿ ನೀರಿರುತ್ತಲ್ಲ, ತೆಂಗಿನಕಾಯಿ ನೀರನ್ನು ಕೂಡ ಹಾಕಿ, ಅದು ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ಅಷ್ಟು ಬಿಟ್ಟರೆ ನೀವು ಯಾವುದೇ ಕಾರಣಕ್ಕೂ ಸೋಡಾ ಮಾತ್ರ ಯೂಸ್ ಮಾಡಬೇಡಿ. ಹಾಗೆ ಚಟ್ನಿನೂ ರೆಡಿ ಆಯಿತು, ಹಾಗೆ ಸಾಂಬಾರು ರೆಡಿ ಆಯಿತು. ಸೊ ನೆಕ್ಸ್ಟ್ ಇವರಿಗೆ ಏನಪ್ಪ ಮಾಡಿಕೊಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಾಂಬಾರು ಮತ್ತು ಚಟ್ನಿ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಫೈನಲಾಗಿ ನಮಗೆ ಇಡ್ಲಿ ರೆಡಿ ಆಯಿತು. ಬಟ್ ನಮ್ಮ ಮನೆಯವ್ರದ್ದು ದೋಸೆನಾದರೂ ಮಾಡಿಕೊಡೋಣ, ಅವ್ರು ಇಡ್ಲಿ ತಿನ್ನಲ್ಲ ಅಂದ್ರಲ್ಲ, ಸೊ ದೋಸೆನಾದರೂ ಮಾಡಿಕೊಡೋಣ ಅಂತ ದೋಸೆ ಮಾಡ್ತಾಯಿದ್ದೀನಿ. ಈರುಳ್ಳಿ ದೋಸೆ ಮಾಡಿದೆ ಮತ್ತು ಬೆಣ್ಣೆ ದೋಸೆ ಮಾಡಿಕೊಟ್ಟೆ, ಖುಷಿಯಾಗಿ ತಿಂದರು. ಸೊ ಇನ್ನೊಂದು ವಿಷಯ ನಿಮ್ಮ ಹತ್ರ ಹೇಳಲೇಬೇಕು, ಏನಂತ ಅಂದರೆ ನಾವು ಈ ಇಡ್ಲಿ ಎಷ್ಟು ಇವತ್ತಿನ ದಿನಕ್ಕೆ ಮಾಡ್ತೀವೋ ಅಷ್ಟೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾಕಂದರೆ ಮತ್ತೆ ನಾಳೆಗೆ ಮತ್ತೆ ಹಿಟ್ಟು ಉಳಿಸೋದು, ಫ್ರಿಜ್ಜಲ್ಲಿ ಇಡೋದು, ಅದರಲ್ಲಿ ಪಡ್ಡು ಮಾಡೋದು, ಮತ್ತು ಇನ್ನೊಂದು 2 ದಿನ ಬಿಟ್ಟು ಅದ್ರಲ್ಲಿ ದೋಸೆ ಮಾಡೋದು, ಈ ಥರ ಮಾತ್ರ ದಯವಿಟ್ಟು ಮಾಡಬೇಡಿ. ನಿಮಗೆ ಫ್ರೆಶ್ಶಾಗಿ ನಿಮಗೆ ಇವತ್ತು ಏನು ಬೇಕೋ, ಅದೇನು ದೊಡ್ಡ ಕೆಲಸ ಅಲ್ಲ, ಫ್ರೆಶ್ಶಾಗಿ ಏನು ಬೇಕೋ ಆವತ್ತಿನ ದಿನಕ್ಕೆ ಅಷ್ಟೇ ಮಾಡ್ಕೊಳ್ಳಿ.